ನಮಸ್ಕಾರ, ಬನ್ನಿ ಭಾನುವಾರದ ಬೆಳಗಿನ ತಿಂಡಿ. ಮಾಮೂಲಾಗಿ ಬೆಳಗಿನ ತಿಂಡಿ ಮಾಡೋದಿಲ್ಲ ನಾವು. ಇವತ್ತೇನೋ ರಾಹುಲ್ ಬೇಕು ಅಂತ ಹೇಳ್ದೆ ಅದಕ್ಕೆ. ಇದು ಅಕ್ಕಿ ರೊಟ್ಟಿ ಅಂತೀವಿ ನಾವು, ಗರಿಗರಿಯಾದ ಅಕ್ಕಿ ರೊಟ್ಟಿ. ಇದನ್ನು ಎಲ್ಲರೂ ತಾಲಿಪಟ್ಟು ಅಂತ ಹೇಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ತೆಳ್ಳಗೆ. ಇದರಲ್ಲೆಲ್ಲ ತರಕಾರಿ, ತರಕಾರಿ ಅಂದರೆ ಸಬ್ಸಿಗೆ ಸೊಪ್ಪು, ಈರುಳ್ಳಿ ಎಲ್ಲ ಹಾಕಿ ಮಾಡಿದ್ದು. ಎರಡು ಬಾಣಲಿಯಲ್ಲಾಗಲೇ ತಯಾರಿ ಆಗ್ತಾಯಿದೆ. ತೆಳ್ಳಗೆ ಗರಿ ಗರಿಯಾಗಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮನೇಲಿ ಪ್ರತಿಯೊಬ್ಬರಿಗೂ ಇದಿಷ್ಟ, ಮಕ್ಕಳೆಲ್ಲರಿಗೂ ಇಷ್ಟ ಇದು. ನೋಡಿ ಇಲ್ಲಿ ಅಕ್ಕಿ ಹಿಟ್ಟು ಕಲಸಿರೋದು ಈ ರೀತಿ ಈ ಹದಕ್ಕೆ ಇರಬೇಕು. ನಾವಿವತ್ತು ಬರೀ ಈರುಳ್ಳಿ ಸಬ್ಸಿಗೆ ಸೊಪ್ಪು ಹಾಕ್ಕೊಂಡಿರೋದು. ಸ್ವಲ್ಪ ಎಣ್ಣೆ ಬಾಣಲಿಗೆ ಹಾಕ್ಕೊಂಡು ತೆಳ್ಳಗೆ ತಟ್ಟಬೇಕು. ನಮ್ಮ ಲಕ್ಷ್ಮಿ ಅಂತೂ ಎಕ್ಸ್ಪರ್ಟ್ ಇದನ್ನು ತಟ್ಟೋದ್ರಲ್ಲಿ. ನೋಡಿ ಇಷ್ಟು ಹಿಟ್ಟು ತಗೊಂಡಿದ್ದಾರೆ. ಅದರಲ್ಲಿ ಈಗ ಮುಂಚೆನೇ ಎಣ್ಣೆ ಹಾಕ್ಕೊಂಡ್ಬಿಟ್ಟಿರ್ತೀವಿ ಅದಕ್ಕೆ, ಆಮೇಲೆ ಏನು ನಾವೇನು ಎಣ್ಣೆ ಹಾಕೋದು ಬೇಡ. ಇದನ್ನು ತಟ್ಟೋದಿದೆ ಅಲ್ಲ, ನಾನಾದರೆ ಸ್ವಲ್ಪ ದಪ್ಪಕ್ಕೆ ತಟ್ತೀನಿ, ಆದರೂ ರುಚಿಯಾಗಿರುತ್ತೆ. ಇಲ್ಲಿ ಸಬ್ಸಿಗೆ ಸೊಪ್ಪಿನ ಬದಲು ನಾವು ಏನಾದರೂ ಏನು ಇಷ್ಟ ಆಗುತ್ತಲ್ಲ, ಚೆನ್ನಾಗಿ ಕ್ಯಾರೆಟ್ ತುರಿ ಹಾಕ್ಬೋದು. ತೆಂಗಿನಕಾಯಿ ಹಸಿ ಕೊಬ್ಬರಿ ಇರುತ್ತಲ್ಲ, ಹಸಿ ತೆಂಗಿನಕಾಯಿ, ಅದನ್ನ ತುರಿದು ಹಾಕ್ಬಿಟ್ರೆ ಅಂತೂ ತುಂಬ ರುಚಿಯಾಗಿರುತ್ತೆ. ನಾನು ಚಿಟಿಕೆ ಇಂಗು ಸಹ ಹಾಕ್ಕೊಳ್ತೀನಿ ಕಲಸೋಕ್ಕೆ. ನಿಮಗೆ ಕೆಲವರು ಬೇರೆ ಬೇರೆ ತರಕಾರಿಗಳು, ಮೂಲಂಗಿ ರೋಟಿ ಅನ್ನೋ ಥರ ಇದ್ರ ಜೊತೆಗೂ ಹಾಕ್ಕೊಳ್ತಾರೆ. ಆದರೆ ಸ್ವಲ್ಪ ಮೆತ್ತಗಾಗುತ್ತೆ ಅದು ರೊಟ್ಟಿ ಹಾಗೆ ಮಾಡೋದ್ರಿಂದ. ಆದರೆ ಬರೀ ಅಕ್ಕಿ ಹಿಟ್ಟು ತಿನ್ನೋ ಬದಲು ಇವನ್ನೆಲ್ಲ ಸೇರಿಸ್ಕೊಂಡು ಮಾಡಿದ್ರೆ ನಮಗೆ ಸ್ವಲ್ಪ ತರಕಾರಿ ಸಹ ಹೋಗುತ್ತೆ. ಈ ತಾಲಿಪಟ್ಟು ಅಂತ ಹೇಳಿ ನಾವು ಅಕ್ಕಿ ರೊಟ್ಟಿ ಅಂತಲೇ ಕರೆಯೋದು, ಅದು ಇನ್ನೂ ತುಂಬ ರುಚಿಕರವಾಗುತ್ತೆ. ನೋಡಿ ಎರಡು ಬಾಣಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ದಪ್ಪ ಬಾಣಲೆನೇ ಬೇಕು. ಕಲ್ಕತ್ತಾ ಬಾಣಲೆ ಅಂತೀವಲ್ಲ, ಇದೆಲ್ಲ ಎಷ್ಟು ನನಗೆ 25-30 ವರ್ಷದ ಅದಕ್ಕೆ ಹಿಂಗಾಗ್ಬಿಟ್ಟಿದೆ ಇದು. ಆದರೆ ತುಂಬ ಯೂಸ್ಫುಲ್ ಇದು. ಸಣ್ಣಗೆ ತೆಳ್ಳಗಿರೋ ಬಾಣಲೆ ತೊಗೊಂಡ್ರೆ ಅದು ಸುಟ್ಟೋಗ್ಬಿಡತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬ್ರೌನ್ ಕಲರ್ ಗರಿ ಗರಿಯಾಗಿದೆ. ಹಿಂಭಾಗ ನೋಡ್ತಾ ಇದ್ದೀರಾ. ರಾಹುಲ್ ಆಗಲೇ ಬಂದಿದ್ದಾನೆ, ಟಿವಿ ಮುಂದೆ ಕೂತ್ಕೊಂಡು ತಿಂತಾ ಇದ್ದಾನೆ.
ಚೆನ್ನಾಗಿದೆಯಾ?
ಹೇಗಿದೆಯೋ ಅಂದರೆ ವಾಹ್ ಚೆನ್ನಾಗಿದೆ ಅಂತ.
ಹೆಂಗಿದೆಯೋ?
ಸೊ ಇಷ್ಟೇ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದಿದು. ನೀವು ಸಹ ತಯಾರಿ ಮಾಡಿ, ಎಲ್ಲರೂ ತಯಾರಿ ಮಾಡ್ತಾರೆ. ಇದನ್ನು ನಾವು ಅಕ್ಕಿ ರೊಟ್ಟಿ ಅಂತಲೇ ಕರೆಯೋದು. ತಾಲಿಪಟ್ಟು ತುಂಬ ರುಚಿಕರವಾಗಿರುತ್ತೆ.